ನಮಸ್ಕಾರ, S R Shetty ಕಿಚನ್ಗೆ ಸ್ವಾಗತ. ಇವತ್ತು ನಾವು ಹಳೆ ಕಾಲದ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋದು ಹೇಗೆ ನೋಡೋಣ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ S R Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಒಂದು ಕಪ್ನಷ್ಟು ಅಕ್ಕಿ ತರಿ ತೊಳೆದಿನಿ. ಇದನ್ನು ಸಣ್ಣ ಉರಿಲೇ ಸ್ವಲ್ಪ ಹೊತ್ತು ಹುರ್ಕೋಬೇಕಾಗುತ್ತೆ. ಹುರ್ಕೊಳ್ಳೋಣ ಇದನ್ನು. ರವೆ ನೋಡಿ ಇಷ್ಟೊಂದು ಹುರ್ಕೊಂಡಿದ್ದಾಯಿತು. ಇದನ್ನ ಪ್ಲೇಟಿಗೆ ತಕ್ಕೊಂಡ್ಬಿಡೋಣ. ರವೆ ತಕ್ಕೊಂಡಿದ್ವಿ. ಅದೇ ಪಾತ್ರೆಗೆ ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಣ. ನೋಡಿ, ನಾನಿಲ್ಲೂ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿದ್ದೆ. ಇದರಿಂದ ರಸ ತಕ್ಕೊಳ್ಳೋಣ. ಇದು ಒಂದು ಕಪ್ನಷ್ಟು ರಸ ತಕ್ಕೊತೀನಿ ನೋಡಿ. ಒಂದು ಕಪ್ ರವೆಗೆ ಒಂದು ಕಪ್ನಷ್ಟು ಹುಣಸೆ ರಸ ಹಾಕ್ತೀನಿ. ಎರಡು ಅರ್ಧ ಕಪ್ನಷ್ಟು ಬಿಸಿ ನೀರನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ರಸ ತಕ್ಕೊಳ್ಳೋಣ. ಇದರಿಂದ ಎಣ್ಣೆಗೆ ಸಾಸಿವೆ ಜೀರಿಗೆ ಹಾಕೋಣ. ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿನ ಉದ್ದ ಸೀಳ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇದೊಂದು ನಿಮಿಷ ಆಗಲಿ. ನೋಡಿ, ಇದು ಸ್ವಲ್ಪ ಹೊಂಬಣ್ಣಗೆ ಬಂದಿದೆ ಅಲ್ವಾ. ಇದಕ್ಕೆ ನೋಡಿ ನಾನು ಒಂದು ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ಚಿಕ್ಕ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿದೆ. ಈರುಳ್ಳಿನ ಸ್ವಲ್ಪ ಬಾಚ್ಕೊಳ್ಳೋಣ. ಸ್ವಲ್ಪ ಮುಚ್ಚಿಬಿಟ್ಟು ಬೇಯಿಸೋಣ ಈರುಳ್ಳಿ. ನೋಡಿ, ಈರುಳ್ಳಿ ಚೆನ್ನಾಗಿ ಬಾಚ್ಕೋಬೇಕು. ಈರುಳ್ಳಿ ಚೆನ್ನಾಗಾಗಿದೆ. ಇವಾಗ ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಬೆಲ್ಲನ ಸ್ವಲ್ಪ ಜಾಸ್ತಿನೇ ಹಾಕ್ತಾರೆ, ನಾನು ಸ್ವಲ್ಪ ಕಮ್ಮಿನೇ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಯಾವ ಕಪ್ಪಲ್ಲಿ ನಾನು ರವೆ ತೊಗೊಂಡ್ವಲ್ಲ ಆ ಕಪ್ಪಲ್ಲಿ ನೋಡಿ ಒಂದು ಕಪ್ನಷ್ಟು ಹುಣಸೆ ರಸ ಈಗಾಗಲೇ ತೋರಿಸಿದ್ನಲ್ವ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆನ ನೆನೆಸ್ಬಿಟ್ಟು ರಸ ತಗೊಂಡು ಹಾಕ್ಕೊಂಡಿದ್ದೀನಿ. ಸೇಮ್ ಅದೇ ಗ್ಲಾಸಿಂದ ಇನ್ನು ಎರಡು ಅರ್ಧ ಗ್ಲಾಸ್ನಷ್ಟು ಬಿಸಿ ನೀರನ್ನ ಹಾಕ್ತಾಯಿದ್ದೀನಿ ನೋಡಿ. ಟೋಟಲ್ ಆಗಿ ಒಂದು ರವೆಗೆ ಮೂರಿಂದ ಮೂರು ಅರ್ಧ ಕಪ್ನಷ್ಟು ನೀರು ಬೇಕಾಗುತ್ತೆ. ಹುಣಸೆ ರಸ ಜೊತೆಗೆ ನೀರು ಎಲ್ಲ ಸೇರಿ ಮೂರು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಕುದಿಬೇಕು, ಮರಳ್ತಾ ಇರಲಿ, ಮುಚ್ಚಿಬಿಟ್ಟು ಕುದಿಸೋಣ. ನೋಡಿ, ಇವಾಗ ಚೆನ್ನಾಗಿ ನೀರು ಮರಳ್ತಾ ಇದೆ ಅಲ್ವಾ. ಇದಕ್ಕೆ ನಿಮಗೆ ಒಂದು ಕಾಲು ಕಪ್ನಷ್ಟಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದೇ ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈಗಾಗಲೇ ನಾವು ಹುರ್ಕೊಂಡಲ್ಲ ಅಕ್ಕಿ ತರಿ, ಇದನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಿಧಾನಕ್ಕೆ ನೋಡಿ ಹಾಕ್ಕೊತಾ ಇದ್ದೀನಿ.
ಇದು ಹುಳಿ ಹುಳಿ ಸಿಹಿ ಸಿಹಿ ಒಂಥರ ರುಚಿ ವಿಭಿನ್ನವಾಗಿರುತ್ತೆ ಇದು. ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು, ರಾತ್ರಿಗಾದರೂ ಮಾಡ್ಕೋಬೋದು, ಸಂಜೆ ಟೀ ಟೈಮ್ ಏನಾದರೂ ಮಾಡ್ಕೋಬೋದು. ಚಿಕ್ಕ ಈರುಳ್ಳಿ ಹಾಕಿದರೆ ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಮಾಮೂಲಿ ಈರುಳ್ಳಿನೂ ಹಾಕ್ಕೋಬೋದು. ನೋಡಿ, ಇದನ್ನು ಕುದೀತಾ ಇದೆ. ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು ಚೆನ್ನಾಗಿ ಹರಳೋವರೆಗೂ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಮುಚ್ಚಿದೆ ನೋಡಿ, ಮುಚ್ಚಿ ಬೇಯಿಸ್ಕೊಳ್ಳೋಣ. ನೋಡಿ, ಮತ್ತೆ ಮತ್ತೆ ಸ್ವಲ್ಪ ಕಲಿಸ್ತಾ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ರವೆ ಎಲ್ಲ ಹರಳ್ಕೊಳ್ಳುತ್ತೆ, ನೀರೆಲ್ಲ ಹಿಂಗುತ್ತೆ, ಸೇಮ್ ಉಪ್ಪಿಟ್ಟು ಥರನೇ ಬರುತ್ತೆ. ಆ ಹದದಲ್ಲಿ ಬರೋವರೆಗೂ ಇದನ್ನು ಮುಚ್ಚಿಬಿಟ್ಟು ಮುಚ್ಚಿ ಆ ಹದ ಬರೋವರೆಗೂ ಮುಚ್ಚಿ ಮತ್ತೆ ಮಧ್ಯೆ ಕಲಿಸ್ತಾ ಇದನ್ನು ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಮಧ್ಯದಲ್ಲಿ ಈಗಾಗಲೇ ಒಂದ್ಸಲ ನಾನು ಕಲಸಿದ್ದೆ. ನೋಡಿ, ಈಗ ಹದವಾಗಿ ಬೆಂದಿದೆ. ಇದಕ್ಕಿವಾಗ ಕೊತ್ತಂಬರಿ ಹಾಕೋಣ. ಕಾಯಿ ತುರಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಬೇಕಾದ್ರೆ ನೀವು ಕಾಯಿ ತುರಿನೂ ಹಾಕ್ಕೋಬೋದು. ಈಗ ಒಲೆ ಆಫ್ ಮಾಡ್ಕೋತೀನಿ ನೋಡಿ. ಒಲೆ ಆಫ್ ಮಾಡಿಬಿಟ್ಟು ಇದೇ ಬಿಸಿನಲ್ಲಿ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ನಂತರದಲ್ಲಿ ಸರ್ವ್ ಮಾಡ್ತೀನಿ. ಅಕ್ಕಿ ತರಿಯ ಹುಳಿ ಉಪ್ಪಿಂಡಿ ಸಿದ್ಧವಾಗಿದೆ. ಹುಳಿ ಹುಳಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. S R Shetty ಕಿಚನ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಗೆ ಸಪೋರ್ಟ್ ಮಾಡಿ. Thank you.